Hi hello friends, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡೋಣ. ನಿಮ್ಮ Ganavivijay ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಏನಪ್ಪ ಮಾಡ್ತಿದೀವಿ ಅಂದ್ರೆ ಇವಾಗ ಚಿಗ್ನಿ ಟಮಟ ಇವಾಗ ತುರ್ದಿದ್ದು ಬೆಲ್ಲ ಹಾಕಿ, ನಾನು ಎಳ್ಳಿಗೆ ಏನೇನು ಹಾಕೈತಿ ಗೊತ್ತಿಲ್ಲ, ಒಟ್ಟಲ್ಲಿ ಬೆಲ್ಲ ಹಾಕಿ ಕಲಸಿ ಇವಾಗ ಟಮಟ ಕಟ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಈ ಥರ ಟಮಟ ಕಟ್ತಿರೋದು. ಚಿಗ್ನಿಗೂ ಇಲ್ಲಿ ರೆಡಿ ಮಾಡಿ ಮಡಗಿದೆ ಅಮ್ಮ, ಇಲ್ಲಿ ರೆಡಿ ಮಾಡಿ ಮಡಗಿದೆ. ಇದನ್ನು ಕಟ್ಬೇಕಂತೆ, ಇದನ್ನು ಕಟ್ಬೇಕಂತೆ. ಅದಕ್ಕೆ ಇವಾಗ ಕಟ್ತಾ ಇದ್ದೀನಿ. ಇದೇನಕ್ಕೆ ಅಂತ ಅಂದ್ರೆ ಇವತ್ತು ನಮ್ಮನೇಲಿ ನಾಗರಹಬ್ಬ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಇದಕ್ಕೆ ನಾವು ಇವತ್ತೇ ಬಂದಿದ್ದು, ಇಲ್ಲಾಂದ್ರೆ ನಾಳೆ ಬರ್ಬೋದಾಯ್ತು. ಇವತ್ತೇ ಅಂದ್ರೆ ನಾಗರಹಬ್ಬಕ್ಕೆ ಅಂತಾನೆ ಬಂದಿದ್ದು. ಇದನ್ನೆಲ್ಲ ಇವಾಗ ರೆಡಿ ಮಾಡ್ತಾ ಇದೀವಿ ಒಂದೊಂದಾಗಿ ಒಂದೊಂದಾಗಿ. ನಮ್ ನಿತ್ತು ನೋಡಿ ಅವಾಗ್ಲಿಂದ ಫೋನು ಇನ್ನೂ ಕಾಳು ಚಿಲಿಸಾಗಿಲ್ಲ. ನಾನು ಎಷ್ಟೊಂದು ಕೆಲಸ ಮಾಡ್ತಾ ಇದ್ದೀನಿ ಆಗ್ಲೇನೆ. ನಮ್ ನಿತ್ತು ಮಾತ್ರ ಕಾಳು ಚಿಲುಕ್ಸ್ತಾನೆ ಇದ್ದಾನೆ ಆಗ್ಲಿಂದ.
ಹಾ,
ಏನ್ ಹುಡುಗನೇ ನಾನು ನೋಡಿ.
ಮತ್ತೆ
ನಾನು ಸೌಂಡ್ ಕಡಿಮೆ ಕೊಡ್ಕೋನು ಅಂತ ಅಂದಿದ್ಕೇನೆ ವಿಡಿಯೋ ಮಾಡ್ತಿರೋದಕ್ಕೆ ಕಡಿಮೆ ಇದ್ ಮಾಡ್ಕೊಂಡು ನೋಡ್ತಾ ಕೇಳಿಸ್ಕೊತಾ ಇದ್ದಾನೆ.
ಎಲ್ಲ ಇರ್ಬೇಕು.
ನಮ್ ಖುಷಿ ಏನು ಮತ್ತೆ ನಮ್ ದಿವನೂ ಆಟ ಆಡ್ತಾ ಇರ್ತಾರೆ. ನಮ್ಮನೆಯವ್ರು ಹೊರಗಡೆ ಏನೋ ಕೂತಿದ್ದಾರೆ ಅನ್ಸುತ್ತೆ. ಮತ್ತೆ ನಿಮಗೆ ಸಿಗ್ತೀನಿ ಇದೆಲ್ಲ ಕಟ್ಟಾದ್ಮೇಲೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣ ಸಣ್ಣದ ಕಟ್ತಾ ಇದ್ದೀನಿ. ನಮ್ಮ ಬಂದರೆ ಬೈಯುತ್ತೆ ಏನೋ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಕಲ್ತ್ಕೊಳ್ಳೋಣ ಅಂದ್ಬಿಟ್ಟು ನಾನೇ ಕೊಡ್ತೀನಿ ಅಮ್ಮ, ಪ್ಲೀಸ್ ಕೊಡಮ್ಮ ಅಂತ ಹೇಳಿ ಇಸ್ಕೊಂಡಿದ್ದೀನಿ. ಯಾಕ ತಿನ್ನೋದು ನೀನು?
ಹುಷಾರಿಲ್ಲ.
ಕೊರೋನಾ ಸೈಡ್ ಹೋಗು. ಅಲ್ಲ ರೈತು ನೋಡಿ ಎಷ್ಟೊಂದು ಕಟ್ಟಿದ್ದೀನಿ ಆಗ್ಲಿನ ಉಂಡೆನ.
ಹ್ಞೂ, ಹೌದು ಸರ್.
ತೋರ್ಸು ಉಂಡೆ ಕಟ್ಟಿರೋದಾ?
ನೋ, ಇಲ್ಲೇ ಕಾಣ್ತೈತೆ ಇಲ್ಲಿ ಚೆನ್ನಾಗಿ.
ತಲಪ್ಪ, ಆಯ್ತು ತಲಮ್ಮ.
ನೀನೇ ಮಾಡಮ್ಮ ಪೂಜೆನ. ಆ ಸೀರೆ ಹಾಕೊಂಡಾರ ಮಾಡ್ತೀಯಾ?
ಓ, ಕವರ್ ಎತ್ಕೊಳ್ಳೋ ಬೇಕಾಯ್ತವೆ ಯಾಕೋ ಧನು.
ಬಾರಿ ಈ ಕಡೆಗೆ ಅಲ್ಲೇನೋ ಸಂಧಿ ಹೇಳಲ್ಲಿ.
ಅಮ್ಮ ಇದಕ್ಕೆ ಏನೇನು ಹಾಕಿದ್ಯಾ?
ಅವರೆಕಾಳು, ಬದನೆಕಾಯಿ, ಚಪ್ರದೊರೆ ಚಪ್.
ಅವರೆಕಾಳು, ಬದನೆಕಾಯಿ, ಅವರೆಕಾಯಿ, ಬದನೆಕಾಯಿ, ಚಪ್ರ ದೊಡ್ಡ ಚೊಟ್ಟ. ಇದಕ್ಕೆ ಬರೀ ಚಿಲ್ಕ್ಸಿದ ಕಾಳ,
ಬಟ್ಟೆ
ಏ ಬಾರ.
ಆಮೇಲೆ ಕುಂಬಳಕಾಯಿ ಹಾಕ್ಬೇಕು.
ಕುಂಬಳಕಾಯಿ ಹಾಕ್ಬೇಕು. ಯಾಕೆ ಕುಂಬಳಕಾಯಿ?
ಅದಕ್ಕೆ ಸಾರು.
ಇದಕ್ಕ
ಬಾರಪ್ಪ ಬಾರಪ್ಪ ಚಿನ್ನಪ್ಪಿ.
ನೋಡಿ ಫ್ರೆಂಡ್ಸ್, ಅವಾಗ ವಿಡಿಯೋ ಸ್ಟಾಪ್ ಮಾಡಿ ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೆ ಹಂಗೇನೆ. ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ರೆ ನಾಗರಹಬ್ಬಕ್ಕೆ. ದಿವ್ಯ ಆ ಕಡೆ ಸೈಡ್ ಹೋಗ್ಬೇಕು. ಅದು ತಿನ್ನೋದಲ್ಲ ನಮ್ ದಿವ್ಯ ಏನ್ ನೋಡಿದ್ರು ಅದೆಲ್ಲ ತಿನ್ನಕ್ ಕೊಟ್ಬಿಡ್ಬೇಕು ಇವನಿಗೆ. ಈ ನಾಗರಹಬ್ಬ ಅನ್ನೋದು ಫ್ರೆಂಡ್ಸ್ ಕಟ್ಟು ನಿಟ್ಟಾಗಿ ಮಾಡ್ಬೇಕು. ಯಾಕೆ ಕೊಡ್ತಾರೆ? ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ಬೆಣ್ಣೆ ಹೆಂಗೆ ಇರುತ್ತೆ ಹೇಳು. ಬರ್ರಿ, ಬೆಣ್ಣೆ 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 ನೋಡ್ ಬನ್ನಿ ಅಮ್ಮ. ನೋಡವ ಸಾಕ ಬೆಣ್ಣೆ.
ಹಾಕು ಇನ್ನೊಂದು ಸ್ವಲ್ಪ.
ಚಿಗ್ನಿ ಟಮಟ, ಅಕ್ಷತೆ, ಕುಂಕುಮ ಅಲ್ಲ ಇದು ಏನಪ್ಪ ದೀಪದ್ದು ಬಟ್ಲು, ಆಮೇಲೆ ಕಾಯಿ, ಬಾಳೆಹಣ್ಣು, ಇದೇನಮ್ಮ ಗೆಜ್ಜೆ ಬತ್ತಿ, ಹಾರ, ಗೆಜ್ಜೆ ಬತ್ತಿ ಅಂತೀವಿ, ಹಾರನೂ ಅಂತೀವಿ, ಅದನ್ನ ಹಾಕ್ಬೇಕು ಅಂದ್ಬಿಟ್ಟು ಇದು ಹಸಿನೂಲ್ದು ಈ ಥರ ಮಾಡ್ಕೊಂಡಿದ್ವಿ, ಇಟ್ಕೊಂಡಿದ್ವಿ.
ಆರ.
ಆಮೇಲೆ ಕರ್ಪೂರ, ಕುಂಕುಮ, ಮಾಮೂಲಿ ಎಲೆ ಅಡಿಕೆ ಮತ್ತು ಬೆಣ್ಣೆ, ಹಾಲು ತಗೋರಕ್ಕೆ ಹೋಗ ಕರ್ಕೊಬರ್ಬೇಕು, ಕರಿಬೇಕು, ನನ್ನ ತಮ್ಮ ಕರ್ಕೊಬರ್ತಾನೆ. ಇನ್ನೇನು ರೈಸು ಹಾಕ್ತಿದ್ದು, ಏನ ಕಿಚಡಿ ಅಂತಾರಲ್ಲ ಅದಕ್ಕೆ ಕಿಚಡಿ ಅಮ್ಮ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಅಮ್ಮ ರೈಸ್ ತಿರುಗಿಸಿದ್ರೆ ಗಮ್ ಅಂತಿದೆ ಫ್ರೆಂಡ್ಸ್. ಹತ್ರ ಹೋಗ್ಬೇಡ ಮಗನೇ, ಗ್ಯಾಸ್ ಹತ್ರನೇ ಬರ್ಬೇಡ, ಆಮೇಲೆ ಸುಟ್ಟ ಸುಟ್ಟ ಆಗುತ್ತೆ ಆಮೇಲೆ. ನೋಡಿ ಫ್ರೆಂಡ್ಸ್, ಸಾರು ಆಗಿದೆ. ಇದೊಂದು ಸಾರಾಗಿದೆ, ರೈಸ್ ಇನ್ನೂ ಒಂದು ಸ್ವಲ್ಪ ಆಗಬೇಕು, ಅದಕ್ಕೆ ಇನ್ನೊಂಚೂರು ನೀರು ಹಾಕ್ಬಿಟ್ಟು ಬೇಯಿಸ್ತಿದ್ದಾರೆ. ಇದೇ ಇಂಪಾರ್ಟೆಂಟ್ ಅಂತೆ ಫ್ರೆಂಡ್ಸ್, ಹಸಕ್ಕಿ ಕಡಲೆ ಅಂತೆ. ನೋಡಿ ಇದನ್ನು ಮಡಗ್ಬಿಡೋಣ. ಅಮ್ಮ ಈ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ರು, ಎಲ್ಲ ನೀನೇ ಜೋಡಿಸ್ಕೊ ನಾನು ಹೇಳ್ತೀನಂತೆ. ಇದೆಲ್ಲ ನಾನೇ ಜೋಡಿಸ್ತಿರೋದು ಫ್ರೆಂಡ್ಸ್. ಇದಕ್ಕೆ ಬೈಸ್ಕೊಂಡೆ, ಅಕ್ಕಪಕ್ಕ ಮಡಗಬಾರ್ದು, ಒಂದು ಕಡೆಗೆ ಟೊಮಟೊ ಮಾಡಬೇಕು, ಒಂದು ಕಡೆಗೆ ಚಿಗ್ನಿ ಮಡಗಬೇಕು ಅಂತ ಬೈದರು. ಅದೊಂದಕ್ಕೆ ಬಿಟ್ಟರೆ ಇನ್ನೆಲ್ಲದಕ್ಕೂ ಸರಿಯಾಗಿ ಮಡಗಿದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ ಅದು ಇದು ತಪ್ಪು ಆಯ್ತಾ ಇರುತ್ತೆ. ನಾನು ಒಂಥರ ಡಿಸೈನ್ ಮಾಡೋಕೆ ಹೋಗಿ ಆ ಥರ ಮಾಡಿರೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಿಹಿ ಚಟ್ನಿ ಮಾಡ್ತಾಯಿದ್ದಾರೆ ಇವಾಗ. ಸಿಹಿ ಚಟ್ನಿ ಏನಕ್ಕಮ್ಮ?
ಅದಕ್ಕೆ ಇದಕ್ಕೆ.
ದೇವ್ರಿಗೆ ಎಡೆ ಇಡಕನಾ?
ಅಲ್ಲ, ಊಟಕ್ಕೆ ಚಿಗ್.
ಮತ್ತೆ ಓ ಊಟಕ್ಕೆ ಇಡೋದಾ?
ಕಿಚಡಿಗೆ.
ಕಿಚಡಿಗೆಯಾ? ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಇದೇ ಫಸ್ಟ್ ಅನಿಸುತ್ತೆ ಬುದ್ಧಿ ಬಂದಂಗಿಂದ ನೋಡಿರೋದು. ಅವಾಗ ಕರ್ಕೊಬರೋರು ಅಷ್ಟು ಇಂಟ್ರೆಸ್ಟ್ ಇರ್ತಿತ್ತಿಲ್ಲ ನಾಗರಹಬ್ಬದ ಬಗ್ಗೆ ಏನಾದ್ರು ತಿಳ್ಕೊಳ್ಳೋದು ಅದೆಲ್ಲ. ನಮ್ಮ ಪಾಡಿಗೆ ನಾವು ಆಟ ಆಡ್ಕೊಂಡಿರೋವು. ಇದೇ ಫಸ್ಟ್ ಟೈಮ್ ಎಲ್ಲ ಗೊತ್ತಾಯ್ತಿರೋದು ಹಿಂಗೆ. ಆಮೇಲೆ ನೋಡಿ ಫ್ರೆಂಡ್ಸ್, ಇದು ನಮ್ಮನೆ ಮಿರರು, ಆಂಜನೇಯ ಅಂಟಿಸ್ಬಿಟ್ಟಿದ್ದಾನೆ ನನ್ನ ತಮ್ಮ. ನಾವು ಪಿರಿಯಾಪಟ್ಟಣದಲ್ಲಿದ್ದಾಗ ಇದೇನೇ ಯೂಸು, ಕಾಲೇಜ್ಗೆ ಹೋಗಲಿ ಸ್ಕೂಲ್ಗೆ ಹೋಗಲಿ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ಇದು. ಹೊರ್ಗಡೆ ಏನು ಮಾಡ್ತಿದ್ದಾರೆ ಹಂಗೆ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ತಮ್ಮ ಹೊರ್ಗಡೆ ಹೋಗಿ ಬಾಳೆ ಎಲ್ಲ ಕಿತ್ಕೊಬಂದಿದ್ದಾನೆ. ನಮ್ಮ ಕರು ನೋಡಿ ಎಷ್ಟು ಪುಟಾಣಿ ಕರು ನೋಡ್ತಾ ಇದ್ದೆ. ಅಯ್ಯ ಎಮ್ಮೆ, ನಮ್ಮ ನಿತ್ತು ಹೋಗಿ ಕಿತ್ಕೊಬಂದಿದ್ದಾನೆ, ಕುಯ್ಕೊಬಂದಿದ್ದಾನೆ. ಏಯ್ ಚಡ್ಡಿ ಹಾಕೋಗು, ಹಾಕಿದ್ಯಲ್ಲ ಮಗನೇ ಚಡ್ಡಿನ, ಚಡ್ಡಿ ಹಾಕ್ತದಂಗೆ ಕಾಣ್ತೈತೆ ನೋಡಿ. ತಗೊಳ ಬಾ ಬುವ್ವ ಬುವ್ವ ಪುಟ್ಟು ಕರು. ಏ ತಿನ್ಬೇಡ್ದು ಹೋಗ ಆತಗೆ. ಶ್ರೀ ಶ್ರೀ ಕೋಲ ಹೊಡಿಬೇಡ್ದು ಮಗನೇ, ಇಲ್ಲೇ ಕಟ್ಟಾಕ್ತೀಯ ರೈತು? ಹಾ ಏನೋ ತಿಂತೈತೆ.
ಅಮ್ಮ, ಇಷ್ಟೊಂಥರ ಬೇಕಾ ತೊಳಿಬೇಕಾ?
ಮನಿ ಪ್ಲಾಂಟ್ ನೋಡಿ ಫ್ರೆಂಡ್ಸ್, ನಾವಲ್ಲಿ ಹೆಂಗೆ ಹಬ್ಬದೈತೆ.
ಹಾಗಾದ್ರೆ ತುಂಡು ಬಿಡು.
ನನಗೆ ಬೈಯೋದು ಬೇರೆ, ನಾನು ತುಂಡಿಲ್ಲ, ಸುಮ್ಮ ಕೂತ್ಕೊಳ್ಳ.
ಇಷ್ಟೊಂಥರ ತೊಳಿಬೇಕಾ? ಎಷ್ಟು ತೊಳೆಯನಲ್ವಾ?
ತೊಳೆಯೋಗು, ಬಿನ್ಗೆ ತೊಗೊಳಗು ಹಂಗೇನೆಯ. ಅದ್ರ ಮೇಲೆ ಇಡ್ತಾರ ಬಿನ್ಗೆನ. ನಮ್ಮ ನಿಜದ ಬರೀ ಡಬಲ್ ಕೆಲಸ ಎಲ್ಲ. ನೀರು ಕುಡಿತಲ್ವೇನಾ? ಕುಡಿತಾ ನೋಡ್ಲೇ ಇಲ್ಲಪ್ಪ ನಾನು. ಹಗ್ಗ ನೀವೇ ಹೊಸ ತಗೊಂಡಿದ್ದ? ನಾನು ಹಾಲು ಕರೀನಾ? ಹಾಲು ಕರೆದ್ರೆ ನಾನು ಕರಿಬೋದೇನೋ?
ಕರಿಬೋದು,
ಹಾಂ,
ಬೇಗ ಕರ್ಕೋಬೇಕು, ನಿಧಾನ ಕರೆಯಂಗಿಲ್ಲ, ಬೇಗ ಕರಿಬೇಕು.
ಹೌದಾ? ಯಾರು ಕರೆಯೋದು? ಅಪ್ಪನ ಅಮ್ಮನ ನೀನಾ?
ನಾನು
ನಿಂತು ಕರಿಯಲ್ಲ, ನಿಂತು ಕರ್ದಿಲ್ಲ ಒಂದ್ಸಲಿನೂ.
ನಿಂತು ಕರ್ರೆ ಕೊಡಕ್ಕೆ ಇಲ್ಲ ಅದು.
ಒದ್ದೋಡ್ಸುತ್ತಾ? ನೀನ್ ಕರಿತೀಯ ಮಗ್ನೆ? ಹ್ಞೂ ಅಲ್ಲ, ದಿವಂಗ್ ಬಿಟ್ಕೊಡ ಇವತ್ತ ನಿನ್ ಪ್ಲೇಸ. ದಿವ ಕರೀತಾನಂತೆ. ಆಡ್ ನೋಡವ, ನಿನ್ ಪ್ರೀತಿ ಆಡು, ಪಾಪ ಆಡು. ಅಲ್ಲಿ ನೋಡಲ್ಲಿ ಏನು ಮಾಡ್ತೈತೆ ಕೂತ್ಕೊಂಡು ಆಡು. ಆಡು ಏನು ಮಾಡ್ತೈದೆ ಆಡು. ಸುಮ್ಮನೆ ಕೂತ್ಕೊಂಡಿದ್ದಿ ನಮ್ಮ ಆಡು. ಮೊಸರು ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ, ನೀರು ನೀರಂಗಿದೆ. ನಮ್ಮ ಮನೆಗೆ ಅಂದ್ಬಿಟ್ಟು ಒಂದು ಸ್ವಲ್ಪ ನೀರಾಕಿ ಕಾಲು ಕಾಯಿಸಿ ಮಾಡಿದ್ದಾರೆ. ಫಸ್ಟ್ ಗಿಣ್ಣಾಲು ಕೊಡ್ತಿದ್ದಂತೆ, ಅದರಲ್ಲಿ ಮಾಡೋರೆ ಅದು ಚೆನ್ನಾಗಿ ಒಳ್ಳೆ ಕೇಕ್ ಇದ್ದಂಗೆ ಇತ್ತಂತೆ. ಇದು ನೀರು ನೀರಂಗೆ ಆಗ್ಬಿಟ್ಟಿದೆ. ಏನಂದರೆ ಗಟ್ಟಿ ಹಾಲಲ್ಲಿ ಮೊಸರು ಹೆಪ್ಪಾಕ್ಬಿಟ್ರೆ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್, ಕೇಕ್ ಇದ್ದಂಗೆ ಇರುತ್ತೆ ಮೊಸರು. ಇವಾಗ ನೀರು ಹಾಕ್ಬಿಟ್ಟು ಹಾಕಿದ್ರೆ ನೋಡಿ ಈ ಥರ ಆಗುತ್ತೆ. ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಇನ್ನೂ ಇಷ್ಟಿದೆ. ಹೋಟ್ಲಿಗೆ ಏನಕ್ಕಾರ ಬರ್ತಾರಲ್ಲ, ಹೋಟ್ಲಿಗೆ ಏನೋ ಕೊಡೋಕ್ಕೆ ಅಂದ್ಬಿಟ್ಟು ಮಜ್ಜಿಗೆ ಎಷ್ಟು ಮಾಡಿ ಮಡಗಿದ್ದಾರೆ ಈ ತಪ್ಪಲೆಯಲ್ಲಿ.
ನಡ್ಕೊಂಡು ಹೋಯ್ತಾ ಇದ್ದಾಳೆ ಅವ್ರ ತೋಟದ ಹತ್ರ. ಖುಷಿ ಅವನು ಹಾಲು ಕುಡ್ಕೊಂಡು. ಕಾಲಲ್ಲಿ ಅಭ್ಯಾಸ ಇಲ್ಲಲ್ಲ, ಬರೀ ಕಾಲಲ್ಲಿ ಅಭ್ಯಾಸ ನಡೆದು ಆ ಕಡೆಗೊಂದು ಕಾಲು ಈ ಕಡೆಗೊಂದು ಕಾಲು ಇಟ್ಕೊಂಡು ಹೋಗ್ತಾ ಇದ್ದಾಳೆ. ಸಂಜೆ ಹೊತ್ತಲ್ವಾ ಪೂಜೆ ಮಾಡೋದು ನಾಗರಹಬ್ಬ. ನಾನು ಬರಲ್ಲ ಅಂದರೆ ಆದರೂ ಹೇಳ್ಕೊಂಡು ಹೋಗ್ತಾ ಇದ್ದಾಳೆ.
ಅದರಿಂದ ಸಂಜೆ. ನೋಡಿ ನಮ್ಮ ಕಡೆನೇ ಹೆಂಗೆ ಮಾಡ್ತಾರೆ ಅಂತ.
ಅಯ್ಯೋ, ಎಲ್ಲ ಕಡೆ ಒಂದೇ ಥರ ಮಾಡೋದು, ಅಲ್ಲಿ ಚೇಂಜ್. ಕತ್ಲೆ ಕಾಣಿಸ್ತಾ ಇಲ್ಲ.
ಹೌದಾ?
ಏನತ್ತೆ?
ಎರಡು ಮೂರು ತಕ್ಕಿಡ್ತೀವಿ, ಒಂದೇ ತಕ್ಕಿಡವ
ಏಟಿ ಹೊಡಿಲಾರ ಆಯ್ತು.
ಒಂದೇ ತಕ್ಕಿಡೋದ?
ನನಗಿತ್ತು ಎಲ್ಲ ಅವ್ರಿಗೆ ತಾನೆ.
ಹ್ಞೂ, ಅದಕ್ಕೆ ನಾನು
ಕೈಯಲ್ಲಿ ಹೊಡೆದಾಕ್ಬಿಡ್ತೀನಿ ನಾನು ಕೊಡ್ಲ.
ಅವಾಗ ಅಜ್ಜಿ ಹೇಳಿತ್ತಂಗೆ
ತಕ್ಕೆ ಹೋಸಲಿ. ಹ್ಞೂ, ಮೂರು ತಕ್ಕಿಟ್ಟಿದ್ವಲ್ಲ.
ಹಂಗ ಆಡಂಗಿಲ್ಲ
ನೋಡಲ್ಲಿ ಫೋಟೋ
ನೋಡ, ಅವ್ನಿಗೆ ಹೇಳು ಹಾಕ್ಬೇಡ ಸುಮ್ಮನೆ ಯಾಕೆ ಖಾಲಿ ಮುಳು ಚುಚ್ಚ ಕಣ.
ಈ ಕಡ್ದಿನ.
ಇರೋನೆಲ್ಲ ಐದು ಐದು ಹಾಕ್.
ಕವರ್ದು ಎಲ್ಲ ಸುರ್ದ.
ಇಲ್ಲ. ಹ್ಞೂ, ಎಲ್ಲ.
ಚೆನ್ನಾಗಿ ಬರ್ತಾಯಿದಲ್ಲ.
ಮೊದಲೇ ಬೇರೆ ಮಾಡಕ್ಕೆ ಶುರು ಆಗ್ಬೇಕು. ನಮ್ಮ ದೊಡ್ಡ ಅಣ್ಣ, ನಾನು ಗೋರಿ ತೊಗೊಂಬರ್ತೀನಿ, ಗೋರಿ.
ನೋಡಿ ಫ್ರೆಂಡ್ಸ್, ಮಾರ್ನಿಂಗ್ ವಿಡಿಯೋ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೆ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ ಕುಂಬಳಕಾಯಿ ಪಲ್ಯ. ಹೇಗಿದೆ ಮುದು?
ಸುಟ್ಟೋಗ್ತೈತೆ.
ಹಾಂ,
ಸುಟ್ಟೋಗ್ತೈತೆ.
ಸುಡುದು ಹೇಗಿದೆ ರುಚಿ?
ಸಪ್ಪೆ.
ಸಪ್ಪೆ. ಅದು ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಿದ್ದಾರೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡ್ತಿದ್ದಾರಲ್ಲ, ಅದಕ್ಕೆ ಸಪ್ಪೆ ಮಾಡಿಬಿಟ್ಟಿದ್ದಾರೆ.
ಚಪಾತಿ ಏನಿದು?
ಚಪಾತಿನೇ. ನಿಮ್ಗೆ ಹೆಂಗೆ ಕಾಣ್ತೈತೆ ಚಪಾತಿ? ಹೆಂಗೆ ಕಾಣ್ತಲ್ವ ಅದು?
ಇವಾಗ ಅವ್ರಿಗೆ ಹೋಗ್ಬೇಕು ನಮ್ಮವ್ರಿಗೆ.
ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Bye bye, love you, take care.
ಸುಟ್ಟ.